Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಕೊತ್ತಂಬರಿ ಸೊಪ್ಪು ಡಾಲ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ಒಂದು ಕಟ್ಟು ಕೊತ್ತಂಬರಿನ ಕ್ಲೀನ್ ಮಾಡಿ ನೀರೊಳಗಡೆ ಹಾಕಿದ್ದೀನಿ. ಮಣ್ಣೆಲ್ಲ ಇರ್ತದಲ್ಲ, ಕ್ಲೀನಾಗಿ ವಾಶ್ ಮಾಡಿ ಎರಡು ಮೂರು ಸಲ ವಾಶ್ ಮಾಡಿ ಇದನ್ನ ಮತ್ತೆ ನೀರಿಗೆ ಹಾಕಿದ್ದೀನಿ. ಮತ್ತು ಅದನ್ನ ಕಟ್ ಮಾಡ್ಕೋಬೇಕು. ಫುಲ್ ಒಂದು ಕಟ್ಟು ಒಂದು ಕಟ್ಟು ದೊಡ್ಡ ಕಟ್ಟು ಇದು. ಇದನ್ನು ಹಾಕಿ ಒಂದು ಡಾಲ್ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರ್ತದೆ. ಅನ್ನಕ್ಕಂತೂ ತುಂಬ ಚೆನ್ನಾಗಿರ್ತದೆ. ಚಪಾತಿಗೂ ಪೂರಿ, ಚಪಾತಿಗೆ ಚೆನ್ನಾಗಿರ್ತದೆ, ಪೂರಿಗೆಲ್ಲ ಚೆನ್ನಾಗಿರೋದಿಲ್ಲ. ಚಪಾತಿಗೆ ಚೆನ್ನಾಗಿರ್ತದೆ. ಪರೋಟ ಚಪಾತಿಗೆ, ಮುದ್ದೆಗೆ ಮುದ್ದೆಗೂ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಪ್ರತಿ ಒಂದು ಪಾಲಕು, ಮೆಂತ್ಯ, ಆಮೇಲೆ ಚಕೋತ ಹಾಕಿ ಸಾಮ್ ನಾವು ಡಾಲ್ ಮಾಡ್ತೀವಲ್ಲ, ಅಂದರೆ ಅದೇ ಬೇರೆ ಟೇಸ್ಟು, ಇದೇ ಬೇರೆ ಟೇಸ್ಟ್, ಇದೇ ಬೇರೆ ಟೇಸ್ಟ್ ಕೊಡುತ್ತೆ ಕೊತ್ತಂಬರಿ ಸೊಪ್ಪು. ತುಂಬ ರುಚಿಯಾಗಿರ್ತದೆ. ನೀವು ಒಂದು ಸಲ ಮಾಡಿ ನೋಡಿ, ಅವಾಗ ಗೊತ್ತಾಗುತ್ತೆ. ನಮ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಒಂದು ಒಂದು ಕ ದೊಡ್ಡ ಕಪ್ ಆಗುವಷ್ಟು ಒಂದು ಕಪ್ಪು ತೊಗರಿಬೇಳೆ ತಗೊಂಡಿದ್ದೀನಿ. ತೊಗರಿಬೇಳೆನಾರ ತಗೋಬೋದು, ಇಲ್ಲಾಂದರೆ ಇದು ಮೊಸರು ಡಾಲ್ ಬರುತ್ತಲ್ಲ, ಮೊಸರು ಡಾಲು, ಇಲ್ಲಾಂದರೆ ಮೂಂಗ್ ಡಾಲು, ಮೂರು ಮಿಕ್ಸ್ ಮಾಡು ಹಾಕೋಬೋದು, ಇಲ್ಲ ಯಾವ್ದಾರ ಒಂದೊಂದು ಬೇಳೆನೂ ಹಾಕೋಬೋದು. ಚೆನ್ನಾಗಿ ಚೆನ್ನಾಗಿರ್ತದೆ. ಯಾವ ಬೇಳೆ ಹಾಕಿದ್ರೂ ತುಂಬ ಚೆನ್ನಾಗಿರ್ತದೆ. ಆದರೆ ಬೇಳೆ ಸ್ವಲ್ಪ ಎಕ್ಸ್ಟ್ರಾ ಬೇಕು. ಸ್ವಲ್ಪ ಬೇಳೆ ಹಾಕಿ ನೀರು ಥರ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ಇದು ಗಟ್ಟಿಯಾಗಿರಬೇಕು, ಇದು ತಿಕ್ಕಾಗಿದ್ದರೆ ಚೆನ್ನಾಗಿರ್ತದೆ, ತುಂಬ ರುಚಿ ಬರುತ್ತೆ. ನೋಡಿ, ಇಷ್ಟು ಬೇಳೆ ತಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಟೊಮೊಟೊ ತಗೊಂಡಿದ್ದೀನಿ. ಇದು ಇದು ಹಸಿಮೆಣ್ಸಿನ್ಕಾಯಿ, ನಾನು ಇಷ್ಟು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ ನೋಡಿರಿ. ಇಷ್ಟು ಒಂದು ಹತ್ತು ಹದಿನೈದಷ್ಟು ತಗೊಂಡಿದ್ದೀನಿ. ಏಕೆಂದರೆ ಸ್ವಲ್ಪ ಖಾರ ಎಕ್ಸ್ಟ್ರಾ ಇರಬೇಕು, ಆವಾಗಲೇ ಚೆನ್ನಾಗಿರೋದು. ಸ್ವಲ್ಪ ಖಾರ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರ್ತದೆ. ಖಾರ ಖಾರವಾಗಿ ತುಂಬ ಚೆನ್ನಾಗಿರ್ತದೆ. ಇಷ್ಟನ್ನು ನಾನು ಇಲ್ಲಿ ಚಿಲ್ಲಿ ಪೌಡ್ರಾಗಲಿ ಯಾವುದು, ಆಮೇಲೆ ಬೇಳೆ ಸಾಂಬಾರು ಪುಡಿ ಆಗಲಿ ಯಾವುದೂ ಹಾಕ್ತಾಯಿಲ್ಲ. ನಾನು ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ನಾನು ಹಾಕ್ತಾಯಿರೋದು. ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಕೊತ್ತಂಬರಿ ಸೊ ಇದು ಕರಿಬೇವಿನ ಸೊಪ್ಪು ತಗೊಂಡಿದ್ದೀನಿ. ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿ, ಇದರಲ್ಲಿ ಸ್ವಲ್ಪ ಒಗ್ಗರಣೆಗೂ ಇಟ್ಕೋತೀನಿ. ಇಷ್ಟು ಇಷ್ಟು ಬೇಯ್ಸೋಕೆ ಹಾಕ್ತೀನಿ ಇದನ್ನು. ಇಷ್ಟು ಇದು ಬೇಳೆನ ಫಸ್ಟು ಬೇಳೆ ಬೇಯಿಸಿಟ್ಕೋತೀನಿ. ಸ್ವಲ್ಪ ಬೇಳೆ ಎಕ್ಸ್ಟ್ರಾ ಹಾಕಿದ್ರೇ ಚ ಚೆನ್ನಾಗಿ ಬರೋದು. ನೋಡಿ, ಬೇಳೆ ಬೇಯಿಸಿ ಬೇಳೆನ ತೊಳೆದ್ಬಿಟ್ಟು ಬೇಯಿಸೋಕ್ಕಿಟ್ಟು ಬೇಯಿಸೋಕ್ಕೆ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಶಿನ ಹಾಕ್ಕೋತಾ ಇದ್ದೀನಿ. ಅದಕ್ಕೇ ಒಂದೇ ಒಂದು ಸ್ಪೂನು ಆಯಿಲ್ ಹಾಕೋತಾ ಇದ್ದೀನಿ. ಆವಾಗ ಬೇಳೆ ಚೆನ್ನಾಗಿ ಬೇಯುತ್ತೆ ಅಂತ. ತುಂಬ ಕರೆಕ್ಟ್ ಚೆನ್ನಾಗಿ ಬೇಯಬೇಕು ಬೇಳೆ, ನುಣ್ಣಗೆ ಬೆಂದಷ್ಟು ಚೆನ್ನಾಗಿರ್ತದೆ. ಇದು ಬಂದು ಒಂದು ಮೂರು ವಿಸಲ್ ಕೂಗಿಸ್ಕೊತೀನಿ ಬೇಳೆನ. ಆವಾಗಲೇ ಚೆನ್ನಾಗಿ ಬೇಯೋದು ಬೇಳೆ. ಬೇಳೆ ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿರ್ತದೆ, ತಿಕ್ಕಾಗಿ ಬರುತ್ತೆ ಅದು, ಅದು ಗ್ರೇವಿ ಥರ ಬರುತ್ತೆ ಅದು. ಕೊತ್ತಂಬರಿ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಕಟ್ ಮಾಡಿ ಇದು ಅದು ಎರಡು ಮಿಕ್ಸ್ ಮಾಡಿದ್ರೆ ತುಂಬ ಗ್ರೇವಿ ಥರ ಬರುತ್ತದೆ. ಚಪಾತಿಗಂತೂ ತುಂಬ ಚೆನ್ನಾಗಿರ್ತದೆ. ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಮುಚ್ಚಿಬಿಟ್ಟು ಒಂದು ಮೂರು ವಿಸಲ್ ಕೂಗಿಸ್ತೀನಿ ಇದನ್ನು.
ಸ್ಟವ್ ಆನ್ ಮಾಡಿಟ್ಟಿದ್ದೀನಿ. ಇದು ಇದನ್ನು ಇದು ಬೇಯೋಷ್ಟೊತ್ತಿಗೆ ಇವಾಗ ಪಕ್ಕದಲ್ಲಿ ಇನ್ನೊಂದು ಸ್ಟವಲ್ಲಿ ಇದು ಮಸಾಲೆ ರೆಡಿ ಮಾಡ್ಕೊಳ್ಳೋವ. kotambari soppu, ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕೋಬೇಕು. ಅದನ್ನು ಒಂದು ಕಡಾಯಿ ಇಟ್ಟಿದ್ದೀನಿ. ಈ ಕಡಾಯಿಗೆ ಇವಾಗ ಕಡಾಯಿ ಬಿಸಿ ಆದ ತಕ್ಷಣ ಎಣ್ಣೆ ಆಯಿಲ್ ಹಾಕ್ತೀನಿ. ಕಡಾಯಿ ಬಿಸಿಯಾಗಿದೆ. ಈಗ ಒಂದು ಮೂರು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ತುಂಬ ಈಸಿಯಿಂದ ಮಾಡ್ಕೊಬೋದು. ಜಾಸ್ತಿ ಏನು ಪದಾರ್ಥ ಏನು ಬೇಕಾಗೇ ಇಲ್ಲ. ಬರೀ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, kotambari soppu ಅಷ್ಟೇ. ಸ್ವಲ್ಪ ತೊಗರಿಬೇಳೆ, ಒಂದು ಒಂದು ಕಪ್ಪಷ್ಟು ತೊಗರಿಬೇಳೆ ಇದ್ದರೆ ಎಷ್ಟು ಚೆನ್ನಾಗಿ ಎಷ್ಟು ರುಚಿಯಿಂದ ಮಾಡ್ಕೊಬೋದು ಗೊತ್ತಾ? ತುಂಬಾ ರುಚಿಯಿಂದ ಮಾಡ್ಕೊಬೋದು. ಆಯಿಲ್ ಬಿಸಿ ಆಗ್ತಾಯಿದೆ. ಸೊಪ್ಪು ಸಾರು ಮಾಡಬೇಕಾಗಿತ್ತಲ್ಲ, ಸೊಪ್ಪಿಲ್ವಲ್ಲ, ಸೊಪ್ಪವ್ರು ಬಂದಿಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡೋರು ಮನೇಲಿ ಹೆಂಗಿದ್ರೂ ಕೊತ್ತಂಬರಿ ಸೊಪ್ಪು ಇರುತ್ತದೆ. ತಗೊಳ್ಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಬಿಟ್ರೆ ಸ ಈ ಸಾಂಬಾರು ಆಗೇ ಹೋಗುತ್ತೆ. ಇದು ಈಸಿಯಿಂದ ಮಾಡ್ಕೊಡ್ಬೋದು. ಏನಿಲ್ಲ ಸೊಪ್ಪಿಲ್ಲ ಅಂದ ಅನ್ನೋ ಅನ್ನುವಾಗ ಈ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ಕೊಂಡು ತುಂಬ ಟೇಸ್ಟಿಯಾಗಿ ಒಂದು ಗ್ರೇವಿ ಥರ ಮಾಡ್ಕೊಬೋದು. ಆಯಿಲ್ ಬಿಸಿ ಆಗ್ತಾಯಿದೆ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ, ಜೀರಿಗೆ ಸಿಡಿಬೇಕು. ಸಾಸಿವೆ ಜೀರಿಗೆ ಸಿಡಿದಾದ್ಮೇಲೆ ಅರ್ಧ ಈರುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಒಂದತ್ರಲ್ಲೇ ನಾನು ಒಗ್ಗರಣೆಗೂ ಅರ್ಧ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಪಕ್ಕದ ಸ್ಟವಲ್ಲಿ ಬೇಳೆ ಬೇಯ್ತಾ ಇದೆ. ಬೇಳೆ ಬೇಯಿಸೋಕ್ಕೆ ತುಂಬ ಬೇಗ ಮಾಡ್ಕೊಬಿಡ್ಬೋದು. ಎರಡು ಸ್ಟವಲ್ಲಿ ಒಂದು ಒಂದು ಕಡೆ ಬೇಳೆ, ಒಂದು ಕಡೆ ಕಡಾಯಿ ಇಟ್ಬಿಟ್ರೆ ಈ ಥರ ಬೇಗ ಆಗೋಗುತ್ತೆ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಇಲ್ಲಾಂದ್ರೆ ಬಾಯಿ ಬಾಯಿಗೆ ಸಿಕ್ಕುತ್ತೆ ಅದು ಈರುಳ್ಳಿ. ಈರುಳ್ಳಿ ಇಷ್ಟ ಇಲ್ಲದೆ ಇರೋರು ಈರುಳ್ಳಿ ಬಾಯಿಗೆ ಸಿಕ್ಕಿದ್ರೆ ಒಂಥರ ಆಗುತ್ತಲ್ವ, ಚೆನ್ನಾಗಿ ಬೇಯಿಸ್ಬಿಟ್ರೆ ಟೇಸ್ಟ್ ಚೆನ್ನಾಗಿರ್ತದೆ ಈರುಳ್ಳಿ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಅದಕ್ಕೇ ಬೆಳ್ಳುಳ್ಳಿ ಅದು ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ನೋಡಿ ಬರ್ತಾಯಿದೆ. ಮೂರು ವಿಸಲ್ ಕೂಗ್ಸಿದ್ದೀನಿ, ಆಫ್ ಮಾಡ್ತಾಯಿದ್ದೀನಿ. ಮೂರು ವಿಸಲ್ ಕರೆಕ್ಟಾಗಿ ಬೆಂದೋಗಿರುತ್ತದೆ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದರೆ ತುಂಬ ಟೇಸ್ಟ್ ಇರ್ತದೆ. ಬೆಳ್ಳುಳ್ಳಿ ತಿನ್ಬೋದು, ಚೆನ್ನಾಗಿರ್ತದೆ ಬೆಳ್ಳುಳ್ಳಿ ತಿನ್ನೋದಕ್ಕೆ. ಸ್ವಲ್ಪ ಕಲರ್ ಬರಬೇಕು ಅದು. ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು. ಈಗ ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಕೈ ಹಿಡಿಯಷ್ಟಿತ್ತು ಹಸಿಮೆಣ್ಸಿನ್ಕಾಯಿ, ಅಷ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿರ್ತದೆ ಖಾರ ಚೆನ್ನಾಗಿ ಬಂದು, ಖಾರ ಸ್ವಲ್ಪ ಚೆನ್ನಾಗಿ ಹಿಡಿದು ನಿಮ್ಗೆ ಏನೋ ಖಾರ ಕಡಿಮೆ ಬೇಕು ಅಂದರೆ ನೀವು ಕಡಿಮೆ ಹಾಕ್ಕೋಬೋದು. ಈ ಖಾರ ಇದ್ರೇ ಚೆನ್ನಾಗಿರೋದು ಈ ಸಾರು, ಇಲ್ಲ ಸಪ್ಪೆ ಸಪ್ಪೆ ಹೊಡೆಯುತ್ತೆ.
ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈಗ ನಾನು ಟೊಮೊಟೊ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಟೊಮೊಟೊ ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಹಾಕ್ಕೊಂಡ್ರು ಪರವಾಗಿಲ್ಲ, ನಾ ಇದಕ್ಕೆ ಅಂದರೆ ಹುಳಿ ಹಾಕೋದಿಲ್ಲ ನಾವು, ಬರೀ ಟೊಮೊಟೊ ಅಷ್ಟೇ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೊಟೊ ಮೆತ್ತಗಾಗೋದಕ್ಕೆ ಇವಾಗ ಈ ಟೈಮಲ್ಲಿ ನಾವು ಉಪ್ಪು ಹಾಕ್ಬಿಟ್ರೆ ಫುಲ್ ಮ್ಯಾಶ್ ಆಗೋಗುತ್ತೆ ಟೊಮೊಟೊ. ಆ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟಕ್ಕೆ ಉಪ್ಪು ಹಾಕ್ಬಿಟ್ರೆ ಟೊಮೊಟೊ ಫುಲ್ ಮೆತ್ತಗಾಗೋಗುತ್ತೆ ನೋಡಿ. ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ಕೋಬೋದು ಇದನ್ನು. ಜಾಸ್ತಿ ಸಾಮಾನೇನು ಬೇಕಾಗೇ ಇರೋದಿಲ್ಲ ಇದಕ್ಕೆ, ಅಷ್ಟೇ ಚೆನ್ನಾಗಿರ್ತದೆ. ನಾನು ಕೆಲಸ ಮಾಡೋ ಮನೇಲಿ ಮಾಡಿದೆ, ತುಂಬ ಚೆನ್ನಾಗಿತ್ತು. ಅವ್ರು ಚೆನ್ನಾಗಿದೆ ವೀಡಿಯೋ ಹಾಕಿ ಅಂತ ಹೇಳಿದ್ರು, ಅದಕ್ಕೆ ವೀಡಿಯೋ ಮಾಡಿ ನಮ್ಮ ಮನೇಲಿ ಹಾಕ್ತಾಯಿದ್ದೀನಿ. ಅಲ್ಲಿ ಮಾಡಿದೆ, ಅಲ್ಲಿ ಮಾಡಿ ಚೆನ್ನಾಗಿದೆ ಅಂದರು. ಸರಿ ನಮ್ಮ ಮನೇಲೂ ಟ್ರೈ ಮಾಡಮ್ಮ, ಯಾವ ಥರ ಬರುತ್ತೆ ನೋಡಮ್ಮ ಅಂತ ಸುಮ್ಮನೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು ಅಷ್ಟೇ. ಅದಕ್ಕೆ ನಮ್ಮ ಮನೇಲೂ ಮಾಡವ ಅಂತ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪೂರ್ತಿಯಾಗಿ ವೀಡಿಯೋ ನೋಡಿ. ನಿಮಗೆ ಪೂರ್ತಿಯಾಗಿ ವೀಡಿಯೋ ನೋಡಿದ್ರೇ ಗೊತ್ತಾಗೋದು. ಮಧ್ಯ ಮಧ್ಯ ಸ್ಕಿಪ್ ಮಾಡಿಬಿಟ್ರೆ ಯಾವ ನಾವೇನು ಹಾಕಿದ್ದೀವಿ ಅಂತಲೇ ಅರ್ಥ ಆಗಲ್ಲ. ಅದಕ್ಕೆ ಪೂರ್ತಿಯಾಗಿ ವೀಡಿಯೋ ನೋಡಿ, ಎಲ್ಲ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸ್ವಲ್ಪ ಬೇಯಬೇಕು, ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಬೇಗ ಬೆಂದೋಗುತ್ತೆ ಟೊಮೊಟೊ. ಉಪ್ಪು ಹಾಕಿದ್ದೀನಲ್ಲ ಈ ಟೈಮಲ್ಲಿ, ಒಂದು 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 ಐದು ನಿಮಿಷ ಮುಚ್ಚಿಡ್ ಮುಚ್ಚಿಡಬೇಕು ಅದನ್ನು. ಇವಾಗ ಕೊತ್ತಂಬರಿ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬತ್ತೀನಿ ಇವಾಗ ಒಂದು ನಿಮಿಷ ಅಷ್ಟೇ. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಮೀಡಿಯಮ್ ಫ್ಲೇಮಲ್ಲಿ ಬೆಂದೋಗುತ್ತೆ ಬೇಗ ಟೊಮೊಟೊ. ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಎಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿತ್ತು. ಒಂದು ಕಟ್ಟು ತಂದಿದೆ. ಇಷ್ಟು ಸೊಪ್ಪಾಕಿ ಒಂದು ಗ್ರೇವಿ ಥರ ಮಾಡೋದು ದಾಲ್. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ ಇದನ್ನು. ಬೇರೆ ಯಾವ ಸೊಪ್ಪು ಮಿಕ್ಸ್ ಮಾಡಿಲ್ಲ, ಬರೀ ಕೊತ್ತಂಬರಿ ಸೊಪ್ಪು. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅವು ಬೇಗ ಬೆಂದೋಗುತ್ತೆ, ಬೇಗ ಎಣ್ಣೆಯಲ್ಲಿ ಬೇಗ ಬೆಂದೋಗುತ್ತೆ. ಏನು ಸಾಂಬಾರಿಗೆ ಏನು ಇಲ್ಲ ಅಂದಾಗ ಈ ಥರ ಮಾಡ್ಕೋಬೋದು. ತುಂಬ ತಲೆನೋವು ಸಾಯಂಕಾಲ ಆದ ತಕ್ಷಣ ಏನು ಸಾರು ಮಾಡೋದು ಏನು ಮಾಡೋದು ಅಂದಾಗ ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ರಿ, ಚಿಕ್ಕ ಚಿಕ್ಕದಾಗಿ. ಆವಾಗ ನಾವು ಮಸಿಯೋದಿಲ್ವಲ್ಲ ಇದನ್ನು, ಅದರಲ್ಲೇ ಬೇಯಬೇಕಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು. ಫುಲ್ಲು ಚಿಕ್ಕ ಚಿಕ್ಕದಾಗಿ ಆದಷ್ಟು ನಾವು ಎಷ್ಟು ಆಯ್ತು ಸಾಧ್ಯವಾದಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು ಕೊತ್ತಂಬರಿ ಸೊಪ್ಪನ್ನ. ಬೇರೆ ಸೊಪ್ಪಾದರೆ ನಾವು ಮಸ್ತು ಬಿಡ್ತೀವಿ, ಆದರೆ ಇದು ಮಸಿಯೋದಿಲ್ಲ ನಾವು, ಹಾಗೆ ಹಂಗೆ ಆಯಿಲಲ್ಲಿ ಬೇಯಿಸೋದು. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು.
ಟೊಮೊಟೊ ಬೆಂದೋಯ್ತು ನೋಡಿ. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಬೇಗ ಬೆಂದೋಗುತ್ತೆ ಟೊಮೊಟೊ. ಬೆಳ್ಳುಳ್ಳಿ ಎಲ್ಲ ಬೆಂದೋಗಿದೆ ನೋಡಿ. ಈಗ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಯಾವುದು? ಹಾಂ ಹಾಂ. ಇವಾಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಬೆ ಬೆಂದೋಗುತ್ತೆ ಇದು. ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ, ಬೇರೆ ಏನೂ ಇಲ್ಲ ಇನ್ನು, ಅಷ್ಟೇ ಇದು. ಇದು ಚೆನ್ನಾಗಿ ಬೇಯಬೇಕಷ್ಟೆ, ಮೆತ್ತಗೆ ಮುಚ್ಚಿಟ್ಬಿಟ್ರೆ ಬೆಂದೋಗುತ್ತೆ. ಅದು ಬೇಯ್ತಾ ಇದೆ ಇವಾಗ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿದೆಲ್ಲ ಮೂರು ವಿಸಲ್ ಕೂಗ್ಸಿದ್ದೀನಿ. ಬೇಳೆ ನೋಡಿರಿ ಇವಾಗ ಮೂರು ವಿಸಲ್ಗೆ ಎಷ್ಟು ಚೆನ್ನಾಗಿ ಬೆಂದೋಗಿದೆ, ಸೂಪರಾಗಿ ಬೆಂದಿದೆ. ಹ್ಞೂ ಸ್ವಲ್ಪ ಮ್ಯಾಶ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇಷ್ಟೇ. ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು ಅದನ್ನು. ನೀರು ಇಷ್ಟೇ ಸಾಕು, ಎಕ್ಸ್ಟ್ರಾ ನೀರೇನು ಬೇಡ. ಮತ್ತು ಕೊತ್ತಂಬರಿ ಸೊಪ್ಪು ಜೊತೆ ಸ್ವಲ್ಪ ಮಾ ಬೇಯುತ್ತಲ್ಲ, ಸಾಕಷ್ಟು. ಇದನ್ನು ನೋಡವ, ನೋಡಿರಿ ಬೆಂದೋಗಿದೆ, ಬೆಂದೋಗಿದೆ ಕೊತ್ತಂಬರಿ. ಹಾಂ, ಸ್ವಲ್ಪ ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೋಬೇಕು ಈ ಥರ. ಇನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಅದು. ಯಾವುದು ಬಾಯಿಗೆ ಸಿಗಬಾರ್ದು, ಎಲ್ಲ ಫುಲ್ ಮ್ಯಾಶ್ ಆಗಬೇಕು ಅದು ಅವಾಗಲೇ. ಇಲ್ಲಾಂದರೆ ಎಲ್ಲ ತೆಗೆದು ತೆಗೆದು ಹೊರಗಡೆ ಹಾಕ್ಬಿಡ್ತಾರೆ ನೋಡಿರಿ. ಅಷ್ಟೊಂದು ಒಂದು ಕಟ್ಟು ಸೊಪ್ಪಲ್ಲಿ ಇಷ್ಟೇ ಆದದ್ದು ರೆಡಿ ಆಯಿತು. ಸಾಕು, ಇಷ್ಟು ಬೆಂದರೆ ಸಾಕು. ಈಗ ಇದನ್ನು ಮಿಕ್ಸ್ ಮಾಡೋದ ಬೇಳೆನ. ಬೇಳೆ ಬೆಂದಿರ್ತಲ್ಲ, ಇದು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂದು ಐದು ನಿಮಿಷ ಬೆಂದರೆ ಮುಗೀತು. ನೋಡಿ, ಇಷ್ಟು ತಿಕ್ಕಾಗಿರಬೇಕು, ಆವಾಗಲೇ ಚೆನ್ನಾಗಿರೋದು. ಅನ್ನಕ್ಕೆ ಹಾಕೋ ತಿಂದರೆ ತುಪ್ಪ ಹಾಕೊಂಡು ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ತುಂಬ ಚೆನ್ನಾಗಿರ್ತದೆ.
ಮುದ್ದೆಗೂ ಚೆನ್ನಾಗಿರ್ತದೆ. ಮುದ್ದೆ ಮುದ್ದೆ ಮಾಡಿದ್ರೆ, ಬಿಸಿ ಬಿಸಿ ಮುದ್ದೆ ಮಾಡಿದ್ರೆ. ನಾನು ಸ್ವಲ್ಪ ನೀರು ಹಾಕ್ ನೀರು ನೀರು ಹಾಕ್ತೀನಿ ನೋಡಿ, ಇಷ್ಟೇ. ನೋಡಿರಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗ್ರೀನ್ ಕಲರಾಗಿ. ಟೇಸ್ಟ್ ಮಾಡ್ತೀನಿ. ಎಷ್ಟು ಚೆನ್ನಾಗೈತೆ ಗೊತ್ತಾ? ಸೂಪರಾಗೈತೆ, ಖಾರ ಖಾರವಾಗಿ ಚೆನ್ನಾಗಿದೆ. ಇನ್ನೊಂದು ಐದು ನಿಮಿಷ ಮುಚ್ಚಿಡೋದು ಇದನ್ನ. ಐದು ನಿಮಿಷ ಆಗಿದೆ, ಸಾಕಿಷ್ಟು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ರೆಡಿ ಆಯಿತು.